ಈಗ ಅತಿರಸ ಮಾಡ್ತಾ ಇದ್ದಾನೆ. ಈಗ ಹೇಗೆ ಕಟ್ಟಾಗಿದೆ ನೋಡಿ ಅಂತ. ಅದೇನೋ ಪುಣ್ಯಕ್ಕೆ ಆಚೆ ಬಿದ್ದದಕ್ಕೆ ಆಯಿತು. ಸುಂಟರ ಗಾಳಿ ಬಂದಿತ್ತಂತೆ ಅವರ ಸಿಟಿಯಲ್ಲಿ, ಎಲ್ಲ ಸಹ ಅಂಗಡಿ ಬಾಗಿಲು ಹಾಕಿ ಕೂತ್ಕೊಂಡದಂತೆ. ಅಷ್ಟು ಕಲ್ಲು ಮಣ್ಣು ಕಸ ಎಲ್ಲ ಅಂಗಡಿಯೊಳಗೆ. ಜಾನೆ ಸುಂದರಿ, ಏ ಸುಂದರಿ, ಅವಳಿಗೆ ಗೊತ್ತಾಗ್ತದೇನು ಅವಳನ್ನು ಕೊಡಬೇಕು ಕೊಡಬೇಕು ಅಂತ ಹೇಳುದಲ್ಲ, ಅದು ಸಹ ಬೇಜಾರಾಗ್ತದೇನು ಅವಳಿಗೆ. ಅವೇ ನನಗೆ ಒಂಥರ ಇನ್ಸೆಕ್ಯೂರ್ ಫೀಲಿಂಗ್. ಎಷ್ಟು ಭಯ ಹೇಳಿದರೆ ಒಂದು ಕೋಣೆಯಿಂದ ಒಂದು ಕೋಣೆಗೆ ಹೋಗಲಿಕ್ಕೆ ಭಯ. ಹೋಗಿ ಸ್ವಿಚ್ ಬೋರ್ಡ್ಗೆ ಪ್ರೀತಿಯಿಂದ ತುಂಬ ವಂಚಿತಳಾಗಿದೆ. ಟೀಚರ್ಸ್ ಇದು ಒಂದು ನನಗೆ ಸಿಕ್ಕಿದ ಸಪೋರ್ಟ್ ಉಂಟಲ್ಲ, ಅದನ್ನು ನಾನು ಲೈಫಲ್ಲಿ ಮರೀಲಿಕ್ಕಿಲ್ಲ. ನಾನು ಮಾಡಕ್ಕ ಅದು ಮರೀಲಿಕ್ಕೆ ಸಾಧ್ಯ ಇಲ್ಲ. ದೇವಸ್ಥಾನದ ಅಂಗಣದಲ್ಲಿ ಹೋಗುದು ಹೇಳಿದರೆ ನನಗೆ ಕಾಲಲ್ಲಿ ನಡುಕ ಬರ್ತಾಯಿತ್ತು. ಅವರು ಒಂದು ಕರೆಯುವುದು, ನನಗೆ ಅವರು ಕರೆದ ಕೂಡಲೇ ನನಗೆ ಹೆದರಿಕೆ, ನಾನು ಹೀಗೇ ಹೋಗುದು. ಮದಿಮಾಳಕ್ಕ ಜಾನೆ ಅಂತ ಹೇಳಿದರೆ ನಾನು ಆ ಭಯವನ್ನು ನಾವು ತೆಗೆದು ಹಾಕಬೇಕು. ಹಾಗೆ ನಾನು ಈ ಒಂದು ಎಕ್ಸಾಂಪಲ್ ಹೇಳಿ ನಿಮಗೆ ಹೇಳುದೆ ಅಂತ ಹೇಳಿದರೆ, ಮಕ್ಕಳನ್ನು ಭಯದಲ್ಲಿ ಬೆಳೆಸಬೇಡಿ. ಮಕ್ಕಳಿಗೆ ಆದಷ್ಟು ಸಹ ನಾನು ನಿನ್ನೊಟ್ಟಿಗಿದ್ದೇನೆ ಅಂತ ಹೇಳಿದರೆ ಹುಷಾರಾಗ್ತಾರೆ ಮಕ್ಕಳು. Hi, good morning, welcome to Ashwini vlogs. ಇವತ್ತು ನಾನುಂಟಲ್ಲ ಬೆಳಿಗ್ಗೆ ಬೆಳಿಗ್ಗೆ ಅತಿರಸ ಮಾಡಲಿಕ್ಕೆ ಹೊರಟಿದ್ದೇನೆ. ಅದು ಸ್ವಲ್ಪ ನೀರಲ್ಲಿ ನೆನೆಸಿದ ಅಕ್ಕಿ ಇತ್ತು, ಹಾಗೆ ನನಗೆ ಅದನ್ನು ಎಂತ ಮಾಡುವ ಅಂತಾಗಿ ಈಗ ಅತಿರಸ ಮಾಡ್ತಾ ಇದ್ದೇನೆ. ಈಗ ನೋಡಿ, ಜರಡಿ ಹಿಡಿದ ಅಕ್ಕಿ ಹಿಟ್ಟು ಇಲ್ಲಿ ರೆಡಿ ಉಂಟು, ಬೆಲ್ಲದ ಪಾಕ ರೆಡಿ ಉಂಟು, ಅಲ್ಲಿ ಒಳ್ಳೆ ಮೆಣಸು ಮತ್ತು ಏಲಕ್ಕಿ ರೆಡಿ ಉಂಟು. ಇದನ್ನು ಹಾಕ್ತೇನೆ, ಏಲಕ್ಕಿ ಮತ್ತು ಒಳ್ಳೆ ಮೆಣಸು. ನೋಡಿ, ಇದು ಪಾಕ ಬರ್ತಾ ಉಂಟು. ಈಗ ಇದಕ್ಕೆ ನಾನು ಅಕ್ಕಿ ಹುಡಿಯನ್ನು ಸೇರಿಸಿಕೊಳ್ತೇನೆ. ನಾನು ಅದಕ್ಕೆ ಹಾಕಿದ ಬೆಲ್ಲ ಜಾಸ್ತಿ ಆಯ್ತಾಯ್ತಾ, ಮತ್ತು ನನ್ನ ಹತ್ರ ಇದ್ದ ರೆಡಿ ಅಕ್ಕಿ ಹುಡಿಯನ್ನು ಹಾಕಿದೆ. ಇನ್ನು ಅದು ಹೇಗೆ ಆಗ್ತದೆ ಅಂತ ಗೊತ್ತಿಲ್ಲ. ಇನ್ನು ಇದನ್ನು 3-4 ಗಂಟೆಗಳ ಕಾಲ ಹಾಗೆ ಫರ್ಮೆಂಟ್ ಬರಲಿಕ್ಕೆ ಇಡಬೇಕಂತೆ. ಒಂದು ಇಡೀ ದಿವಸ ಇಟ್ಟರೆ ಸಾಕ್ತದೆ. ನಾವೆಂತ ಮಾಡುವ, ಸಂಜೆ ಮಾಡುವ ಅದನ್ನು. ಅಂದರೆ ಇವತ್ತು ಕೆಲಸದವ ರಜೆ, ನನ್ನ ಗಂಡ ಹೋಗ್ತಾರೆ ಕೇಳ್ತೇನೆ ನಾನು. ಹೋದರೆ ನನಗೆ ಇಲ್ಲಿ ಕೆಲಸ ಆಗ್ತದೆ. ನಂದು ಬಂಟಿಯನ್ನೆಲ್ಲ ವಾಕಿಂಗ್ ಹೋಗಿ ಕರ್ಕೊಂಡು ಬಂದರು. ಈಗಲೂ ಪೋಪಾರ ಅವರು ಸ್ನಾನ ಪಂತಿ ಮಾಡ್ಯಾರೆ, ಬೆತ್ತ ಮಾಡೋಣ. ಏನಪ್ಪ ಸಿಟೌಟ್ ಅಡಿಪಾರೆ ಒಪ್ಪೆ ನಾನು ಹಾಗಾದರೆ. ಆವ್ ಒಮ್ಮೆ ಇಲ್ಲಿ ಸಿಟೌಟ್ ಎಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಳ್ತೇನೆ. ಎಂಥ ಒಂದು ಪಾತೆ ಬರುದು, 2-3 ದಿವಸ ಆಯಿತು ಪಾತೆ ಬರುದು ನಮಗೆ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ಬೀಟ್ರೋಟ್ ದೋಸೆ ಮತ್ತು ಬೀಟ್ರೋಟ್ ಚಟ್ನಿ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ಬೀಟ್ರೋಟ್ ಚಟ್ನಿ ಇದೆ, ಇಲ್ಲಿ ಒಗ್ಗರಣೆ, ಇದು ಬೀಟ್ರೋಟ್ ದೋಸೆ.
ಇದು ನನ್ನ ಫಸ್ಟ್ ಬೈಟ್, ಫಸ್ಟ್ ಟೈಮ್ ನಾನು ಮಾಡಿದ್ದು ಇದು ದೋಸೆಗೆ ಈ ಥರ ಕಾಂಬಿನೇಷನ್. ದೋಸೆ ಸಹ ಫಸ್ಟ್ ಟೈಮೇ ಮಾಡಿದ್ದು. ನೋಡಿ, ಅಂದರೆ ತಣಿವಾಗ ತುಂಬ ಸಾಫ್ಟ್ ಉಂಟು, ಬಿಸಿ ಬಿಸಿಯಲ್ಲಿ ಕ್ರಿಸ್ಪಿ ಉಂಟು. ಯಾರಿಗೆ ಹೇಗೆ ಬೇಕೋ ಹಾಗೆ ಮಾಡಿ ತಿನ್ಬೋದು. ಸೂಪರ್ ಉಂಟು ಟೆಕ್ಸ್ಚರ್, ಸೂಪರ್ ಉಂಟು ಆಯಿತಾ. ಮಸಾಲೆ ದೋಸೆ ತಿಂದ ಹಾಗೆ ಆಗ್ತದೆ. ವಾವ್, ಮೈಸೂರು ಮಸಾಲೆ ತಿಂದ ಹಾಗೆ ಆಗ್ತದೆ. ಇದು ನಾನು ಕಡಿಯುವಾಗ ಅಕ್ಕಿಯೊಟ್ಟಿಗೆ ರವೆ ಹಾಕಿದ್ದೇನೆ, ಮೊಸರು ಹಾಕಿದ್ದೇನೆ, ಮತ್ತು ಬೀಟ್ರೂಟು, ನೀರುಳ್ಳಿ, ಒಣಮೆಣಸು, ಕೊತ್ತಂಬರಿ, ಜೀರಿಗೆ, ಬೇಸೊಪ್ಪು ಅಷ್ಟೇ. ಇಷ್ಟು ಹಾಕಿ ಒಟ್ಟಿಗೆ ಕಡಿದು ಹಿಟ್ಟಿಗೆ ಸ್ವಲ್ಪ ಸೋಡಾ ಹುಡಿ ಹಾಕಿ ಮುಚ್ಚಿಟ್ಟೆ ಅರ್ಧ ಗಂಟೆ ಅಷ್ಟೇ. ಮತ್ತು ಬೀಟ್ರೂಟನ್ನು ಸಹ ಹಾಗೆ ಹಸಿಯೇ ನಾನು ಸಣ್ಣ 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 ಕಟ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕಿ ಅದರಲ್ಲೇ ಹುಡಿ ಹುಡಿ ಮಾಡಿದ್ದು, ನೀರು ಹಾಕದೆ. ಮತ್ತು ಬೆಳ್ಳುಳ್ಳಿದು ಒಗ್ಗರಣೆ ಹಾಕಿ ಅದರಲ್ಲೇ ಬಾಡಿಸಿದ್ದು, ಲಾಸ್ಟಿಗೆ ಸ್ವಲ್ಪ ನೀರು ಹಾಕಿ ಬೇಯಿಸಿದ್ದು. ಇದು ಬೀಟ್ರೂಟ್ ಚಟ್ನಿ ಉಂಟಲ್ಲ, ಅನ್ನದೊಟ್ಟಿಗೆ ಸೂಪರ್ ಆಗ್ಬೋದು. ಬಟ್ ಈಗ ಖಾಲಿ ಆಯ್ತು ಇಲ್ಲಿ. ಅಂತೂ ಬೀಟ್ರೂಟಿಗೊಂದು ದಾರಿ ಆಯ್ತು ಇನ್ನು. ಈ ಥರ ಮಾಡಿದರೆ ಒಳ್ಳೇದಾಗ್ತದೆ. ಸಾಂಬಾರು ಎಂಥದ್ದು ಒಳ್ಳೇದಾಗುದಿಲ್ಲ ಅಂತ ಒಂಥರ ಅಡ್ಡ ಸ್ಮೆಲ್ ಬರುದು ನನಗೆ, ಅದು ಮಣ್ಣು ಮಣ್ಣು ಸ್ಮೆಲ್. ನಿಂಗೆ ಎಂತ ಹಾಂ ಇದಕ್ಕೊಂದು ಎಷ್ಟು ಗೊತ್ತುಂಟು. ಈಗ ಬಕಾಸುರನ ಹಾಗೆ ಮಾಡುದು, ಬೆಳಿಗ್ಗೆ ಅನ್ನ ಹಾಲು ಎಲ್ಲ ಆಯಿತು, ಪುನಃ ಒಂದು ಚೊರೆ ಕಟ್ಟುದು ಇಲ್ಲಿ. ಉದಾಸೀನ ಗೊತ್ತುಂಟು ಇದಕ್ಕೆ, ಹೊರಗೆ ಹೋಗಿ ಹಂಟಿಂಗ್ ಮಾಡಲಿಕ್ಕೆ ಉದಾಸೀನ ಈ ಬೆಕ್ಕಿಗೆ.
ಇವೊಂದೊಂದು ಎಂತ ರಾಗ ಎಂತ, ಎಲ್ಲಿಗೆ ನಿಂಗೆ ಅರ್ಜೆಂಟ್ ಎಂತ? ಸ್ವಲ್ಪ ಅಲ್ಲಿ ಕೂತ್ಕೋ, ಹೋಗು ಕೂತ್ಕೋ, ಅಲ್ಲಿ ಕೂತ್ಕೋ, ಹಾಂ ಕೂತ್ಕೋ, ಸಿಟ್ ಸಿಟ್, ಹಾಂ wait wait, I will be back soon. ತಿಂದಾದ ಕೂಡಲೇ ಬೊಬ್ಬೆ ಶುರು ಮಾಡುದು ಅಂತ. ಈಗ ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದು, ಬೇಕಂತಲೇ ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಳ್ಳಿ ಗೂಡಲ್ಲಿ, ಏನು ಅಷ್ಟು ಸಹ. ಓ, ನಿನ್ನೆದು ಮಳೆಗೆ ಭಯಂಕರ ನೀರು ಹೋಗಿದೆ ಇಲ್ಲಿ ಆಯಿತಾ.
ಓ, ಇಲ್ಲಿ ಒಂದು ಮಳೆ ನೀರು ಬಂದು ನಿಲ್ತದೆ, ಇಲ್ಲಿಗೆ ಸ್ವಲ್ಪ ಮಣ್ಣು ಹಾಕ್ಬೇಕು ಎತ್ತರ ಮಾಡಿ. ನೋಡಿ, ಎಲ್ಲರೂ ಸಹ ತಿಂದು ಚಂದ ಮಾಡಿ ಮಲಗಿದ್ದಾರೆ.
ಮೊನ್ನೆದು ಗಾಳಿಗೆ ಅದೊಂದು ಮರ ಬಿದ್ದದ್ದು ನೋಡಿ, ರಬ್ಬರಿದ್ದು, ನನಗೆ ಗೊತ್ತೇ ಇಲ್ಲ ಅಂತ ಹೇಗೆ ಕಟ್ಟಾಗಿದೆ ನೋಡಿ ಅಂತ. ಅದೇನೋ ಪುಣ್ಯಕ್ಕೆ ಆಚೆ ಬಿದ್ದದಕ್ಕೆ ಆಯಿತು, ಇಲ್ಲಿ ಈಚೆ ಬೀಳ್ತಿದ್ರೆ ಫುಲ್ ನನ್ನ ಕೊಟ್ಟಿಗೆ ಎಲ್ಲ ಲಗಾಡಿ. ಇವತ್ತು ಸಹ ಫುಲ್ಲು ಮಳೆ ಬರುವ ಅಂದಾಜು ಉಂಟು ಮಾತ್ರ. ಎಷ್ಟೊತ್ತು ನನ್ನ ತಂಗಿ ಉಡುಪಿಯಲ್ಲಿ ಇರುವುದಾಯ್ತಾ, ಅಲ್ಲಿ ಮಳೆಯೇ ಇಲ್ಲ ಅಂತೆ, ಫುಲ್ಲು ಸೆಕೆ ಅಂದರೆ ಸೆಕೆ ಅಂತೆ. ಮೊನ್ನೆ ಒಂದು ದೊಡ್ಡ ಸುಂಟರ ಗಾಳಿ ಬಂದಿತ್ತಂತೆ ಅವರ ಸಿಟಿಯಲ್ಲಿ, ಎಲ್ಲ ಸಹ ಅಂಗಡಿ ಬಾಗಿಲು ಹಾಕಿ ಕೂತ್ಕೊಂಡದಂತೆ. ಅಷ್ಟು ಕಲ್ಲು ಮಣ್ಣು ಕಸ ಎಲ್ಲ ಅಂಗಡಿಯೊಳಗೆ ಬಂದಿತ್ತಂತೆ. ಅಷ್ಟು ಸಹ ದೊಡ್ಡ ಸುಂಟರ ಗಾಳಿ ಅಂತೆ, ಮಳೆ ಇಲ್ಲ ಅಂತೆ, ಸೆಕೆ ಅಂತ ಹೇಳ್ತಾ ಇದ್ಲು. ನಮ್ಮಲ್ಲಿ ಮಳೆ ಗುಡುಗು ಸಿಡಿಲು ಎಲ್ಲ ಸಹ ಸ್ಟಾರ್ಟ್ ಆಗಿದೆ ನೋಡಿ ಅಂತೆ. ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಎಷ್ಟೆಲ್ಲ ವ್ಯತ್ಯಾಸಗಳುಂಟಲ್ಲ. ನಾನು ಇವಳ ಹತ್ರವೇ ಮಾತಾಡ್ತಾ ಇದ್ದೇನೆ ಅಂತ ಇಲ್ಲಿ ನೋಡಿ, ಅವಳಿಗೆ ಖುಷಿ ಆಯ್ತು. ಇವತ್ತು ಅವಳಿಗೆ ಮಾತ್ರ ಅಟೆನ್ಷನ್ ಕೊಟ್ಟೆ ನಾನು, ಅವಳ ಹತ್ರವೇ ಬಂದು ಕೂತ್ಕೊಂಡಿದ್ದೇನೆ ನಾನು ಅಂತ ಹೇಳಿ. ಜಾನೆ ಸುಂದರಿ, ಏ ಸುಂದರಿ, ಅವಳಿಗೆ ಗೊತ್ತಾಗ್ತದೇನು ಅವಳನ್ನು ಕೊಡಬೇಕು ಕೊಡಬೇಕು ಅಂತ ಹೇಳೋದಲ್ಲ, ಅದು ಸಹ ಬೇಜಾರಾಗ್ತದೇನು ಅವಳಿಗೆ. ಭಾರಿ ಇವಳು ನಿಜವಾಗಿ ತುಂಬ ಇಂಟೆಲಿಜೆಂಟ್ ಗೊತ್ತುಂಟ, ಬಾಕಿಯವರಿಗಿಂತೆಲ್ಲ ಒಂದು ಸಂವೇದನಾಶೀಲತೆ ಇವಳಲ್ಲಿ ಜಾಸ್ತಿ. ಅಕ್ಕ ಒಂದು ಎಕ್ಸ್ಪ್ರೆಷನ್ ನೋಡಿ ಇವಳದು. ಏ ಅಪ್ಪು, ಏ ಅಮ್ಮು, ಅದು ನಾವು ಹೋಗಿ ವರ್ಧನನ್ನೇ ಕೊಂಡಾಟ ಮಾಡೋದಲ್ಲ, ಅದು ಈ ಜನಕ್ಕೆ ಬೆಚ್ಚಾಗೋದು. ನನಗೆ ನಾಳೆ ಒಂದು ಫಂಕ್ಷನ್ಗೆ ಹೋಗ್ಲಿಕ್ಕೆ ಉಂಟು, ಬೆಳಿಗ್ಗೆ ಬೇಗ ಎದ್ದು ಹೊರಡಬೇಕು, ತುಂಬ ದೂರ ಉಂಟು. ನಾನಿಲ್ಲಿ ಲೇಟ್ ಮಾಡಿದರೆ ಅಲ್ಲಿ ಎಲೆ ಇಡಲಿಕ್ಕೆ ಆಗುವಾಗ ಹೋಗುದು ಹಾಗೆ ಆಗ್ತದೆ. ಎಂತ ಗೊತ್ತುಂಟು, ಹೈ ಅಟೆನ್ಷನ್ ಬೇಕು, ಫಸ್ಟ್ ಪ್ರಿಫರೆನ್ಸ್ ಇವಳಿಗೆ ಕೊಡಬೇಕು, ಹಾಗೆಲ್ಲ ಭಯಂಕರ ನಮ್ಮ ಮನುಷ್ಯರಲ್ಲಿ ಇರ್ತದಲ್ಲ ಮೆಂಟಾಲಿಟಿ, ಅದೇ ಮೆಂಟಾಲಿಟಿ. ಒಂದು ಪ್ರಿಯಾರಿಟೈಸ್ ಮಾಡಬೇಕು ಇವಳನ್ನೇ ಎಲ್ಲದಕ್ಕೆ ಸಹ, ಇವಳಿಗೆ ಜಾಸ್ತಿ ಕೊಡಬೇಕು, ಇವಳಿಗೆ ಫಸ್ಟ್ ಕೊಡಬೇಕು, ಇವಳದ್ದೇ ಹೆಸರು ಕರಿಬೇಕು, ಹಾಗೆಲ್ಲ ಉಂಟು ಇವಳ ಸಿಸ್ಟಮ್ ಎಲ್ಲ. ಅವಳಿಗೆ ಎಂಥದ ಇಲ್ಲಿ ಇನ್ಸೆಕ್ಯೂರ್ ಫೀಲಿಂಗ್ ಉಂಟಾ ಅಂತ, ಇನ್ಸೆಕ್ಯೂರ್ ಫೀಲಿಂಗ್. ಏ ಅಬ್ಬೆ, ಇಂಕ್ ಇನ್ಸೆಕ್ಯೂರ್ ಫೀಲಿಂಗ್ ಅಮ್ಮಳು. ಹಾಂ, ಎನ್ನ ಅಬ್ಬೆಗೆ ಇನ್ಸೆಕ್ಯೂರ್ ಫೀಲಾ? ಏ ಅಬ್ಬೆ, ಚಂದ ಉಂಟಲ್ಲ? ಎಂತ ಗೊತ್ತುಂಟಾ, ನನಗೆ ಸಹ ಹಾಗೆ ಆಯಿತಾ. ನಾನು ಸಣ್ಣದಿರುವಾಗ ನನಗೆ ಈಗ ಸಹ ನೆನಪಾಗ್ತದೆ ನನ್ನ ಬಾಲ್ಯದ ನನ್ನ ಆ ಒಂದು ಕ್ಯಾರೆಕ್ಟರನ್ನು ಎಣಿಸುವಾಗ ನನಗೆ ಈಗ ಸಹ ದುಃಖ ಆಗ್ತದೆ ಅಂತ. ನನಗೆ ಎಂತ ಗೊತ್ತುಂಟಾ, ನನ್ನ ಹೈಸ್ಕೂಲು ಲೈಫಿನವರೆಗೆ ಸಹ ನನಗೆ ಗೊತ್ತೇ ಇಲ್ಲ ನಾನು ಬೇರೆಯವರ ಮನೆಯಲ್ಲಿ ಇರುವುದು, ಅದು ನನ್ನ ಮನೆ ಅಲ್ಲ ಅಂತ ಹೇಳಿ. ಮತ್ತು ನನ್ನ ಇಡೀ ಒಂದು ಪ್ರೈಮರಿವರೆಗೆ ಸಹ ನನ್ನ ಜೀವನ ಭಯದಲ್ಲಿಯೇ ಕಳೆದದ್ದು ಅಂತ. ಭಯವೇ ನನಗೆ ಒಂಥರ ಇನ್ಸೆಕ್ಯೂರ್ ಫೀಲಿಂಗ್. ಎಷ್ಟು ಭಯ ಹೇಳಿದರೆ ಒಂದು ಕೋಣೆಯಿಂದ ಒಂದು ಕೋಣೆಗೆ ಹೋಗಲಿಕ್ಕೆ ಭಯ, ಹೋಗಿ ಸ್ವಿಚ್ ಬೋರ್ಡಿಗೆ ಹೋಗಿ ಹೀಗೆ ಕೈ ಹಾಕಲಿಕ್ಕೆ ಭಯ, ಕೈಯನ್ನೇನಾದರೂ ಇಟ್ಕೊಂಡ್ರೆ ಅಂತ, ಕತ್ತಲೆಗೆ ಹೋಗಲಿಕ್ಕೆ ಭಯ, ಹಾಗೆಲ್ಲ ಒಂಥರ ಭಯ. ಎಲ್ಲ ಬಿಟ್ಟು ಮನೆಯಿಂದ ನನಗೆ ಶಾಲೆಗೆ ಹೋಗಲಿಕ್ಕೆ ಭಯ. ಶಾಲೆ ಅಂತ ಹೇಳಿದರೆ ನಮ್ಮ ಅಜ್ಜಿ ಮನೆದು ಆಚೆ ಸೈಡ್, ಅಂದರೆ ಸ್ವಲ್ಪ ನಡಿಬೇಕು. ನನಗೆ ಒಬ್ಬಳೇ ಹೋಗಲಿಕ್ಕೆ ಭಯ, ಒಂಥರ ಒಂಟಿತನದ ಭಯ ಹೇಳ್ತಾರಲ್ಲ ಆ ಥರ ಒಂದು, ಏನು ಅಂತ ಗೊತ್ತಿಲ್ಲ ನನಗೆ. ಅದು ಸಿಕ್ಕಾಪಟ್ಟೆ ಭಯ ನನಗೆ. ಅದು ದಾರಿಯಲ್ಲಿ ನಾಯಿ, ಹಸು, ಎಮ್ಮೆ ಎಲ್ಲ ಸಿಗ್ತದಲ್ಲ, ಅದೆಲ್ಲ ನನಗೆ ಹಾಯ್ದರೆ, ನನಗೆ ಅದೆಲ್ಲ ಕಚ್ಚಿದರೆ ಎಂತ ಮಾಡೋದು, ಆ ಥರದ ಒಂದು ಭಯ ಅಂತ. ನಾನು ಎಷ್ಟು ಹೆದರ್ತಿದ್ದೆ. ನಾನು ಜೋರು ಕೂಗುದು ಶಾಲೆಗೆ ಹೋಗುದಿಲ್ಲ ಅಂತ. ನನ್ನ ಅಜ್ಜಿ ನನ್ನನ್ನು ದರ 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 ಎಳ್ಕೊಂಡು ಹೋಗುದು, ಇಲ್ಲದಿದ್ದರೆ ಕೆಲಸದವರ ಹತ್ರ ಹೇಳುದು, ಅವಳನ್ನು ಅಲ್ಲಿವರೆಗೆ ಹೋಗಿ ಬಿಟ್ಟು ಬಾರ, ಅವಳು ಶಾಲೆಗೆ ಹೋಗುದಿಲ್ಲ ಅಂತೆ. ನನ್ನ ಹೆದರಿಕೆ ಅವರಿಗೆ ಅಂತ ಗೊತ್ತು, ನಾನು ಶಾಲೆಗೆ ಹೋಗುದಿಲ್ಲ ಅಂತ ಯಾಕೆ ಹೇಳುದು, ನನಗೆ ಹೆದರಿಕೆ, ಟೀಚರನ್ನು ಕಂಡ್ರೆ ಹೆದರಿಕೆ, ಎಲ್ಲ ಸಹ ನನಗೆ ಹೆದರಿಕೆ ಅಂತ. ಆಲ್ಮೋಸ್ಟ್ ನನಗೆ 7th ಸ್ಟ್ಯಾಂಡರ್ಡ್ವರೆಗೆ ಸಹ ಉಂಟಲ್ಲ ನನ್ನ ಲೈಫ್ ಅದೇ ಥರ ಇತ್ತು. ನನಗೆ ಒಂದು ದಿವಸ ಕೂಡ ನನ್ನ ಅಮ್ಮ ನನ್ನನ್ನು ಬಂದು ಪ್ರೀತಿಯಿಂದ ಮಾತಾಡಿಸಿದ್ದು, ನನ್ನ ಅಮ್ಮನೊಟ್ಟಿಗೆ ನಾನು ಇದು ಮಾಡಿದ್ದು, ಕೈ ತುತ್ತು ತಿಂದದ್ದು, ಅಮ್ಮನ ಮಡಿಲಲ್ಲಿ ಮಲಗಿದ್ದು ಯಾವುದು ಸಹ ನನಗೆ ನೆನಪಿಲ್ಲ. ಅಷ್ಟು ನನಗೆ ಪೇರೆಂಟ್ಸ್ನ ಒಂದು ಅಟ್ಯಾಚ್ಮೆಂಟ್ ಇಲ್ಲದೆ ನಾನು ಬೆಳೆದದ್ದಾಯ್ತಾ. ಸೊ ನನಗೆ ಹೈಸ್ಕೂಲಿಗೆ ಹೋಗುವಾಗ ನಮಗೆ ಒಬ್ಬರು ಡ್ರಾಯಿಂಗ್ ಮಾಸ್ಟರ್ ಇದ್ದರು. ಅವರು ಕ್ಲಾಸಿಗೆ ಬಂದುಂಟಲ್ಲ ಡ್ರಾಯಿಂಗ್ ಪಾಠ ಎಲ್ಲ ಮಾಡೋದು. ಅವರು ರಾಮಕೃಷ್ಣ ಪರಮಹಂಸರದು, ವಿವೇಕಾನಂದರದು ಜೀವನ ಚರಿತ್ರೆ, ಹೀಗೆ ಘಟನೆಗಳ ಬಗ್ಗೆ ಒಂದು ಬದುಕಲು ಕಲೀರಿ ಅಂತ ಒಂದು ಪುಸ್ತಕ ಉಂಟು. ಅದರ ಬಗ್ಗೆ ಅದರಲ್ಲಿ ಬರುವಂತಹ ಕತೆಗಳನ್ನೆಲ್ಲ ಅವರು ನನಗೆ ಹೇಳುದು, ನಮಗೆ ಹೇಳುದು ಕ್ಲಾಸಲ್ಲಿ. ಬೇರೆಯವರಿಗೆಲ್ಲ ಬೋರ್ ಆಗುದು, ನನಗೆ ಅದು ಭಯಂಕರ ಒಂದು ಮೋಟಿವೇಶನ್ ಸಿಕ್ಕಿದಾಯ್ತಾ. ನಾನು ಅಲ್ಲಿಂದ ಸ್ಟಾರ್ಟ್ ಮಾಡಿದವಳು. ಅಂದರೆ ನನ್ನ ಹೆದರಿಕೆ ನಾನು ಹೋಗಲಿಕ್ಕೆ ಬೇಕಾಗಿ ನಾನು ಫಸ್ಟ್ ಟೈಮ್ ಇಂಗ್ಲೀಷ್ ಸ್ಪೀಚ್ ಕೊಟ್ಟದಾಯ್ತಾ. ನನ್ನ ಟೀಚರ್ ಹತ್ರ ಹೋಗಿ ಕೇಳಿ ನನಗೆ ಅವರು ಬರೆದು ಕೊಟ್ಟು, ಅಂದರೆ ಒಂದು ಯಾರ್ದಾದ್ರೂ ಒಂದು ಕ್ಯಾರೆಕ್ಟರ್ನ ಬಗ್ಗೆ ನನಗೆ ಆ ಒಂದು ಮೂಮೆಂಟ್ ಈಗ ಸಹ ನೆನಪುಂಟು. ನಾನು ಸ್ಟೇಜಿಗೆ ಹೋಗಿ ಉಂಟಲ್ಲ ಗಡ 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 ನಡುಗ್ತಾ ಇತ್ತು. ಸ್ಟೇಜ್ ಫಿಯರ್, ನಾನು ಫಸ್ಟ್ ಟೈಮ್ ಸ್ಟೇಜಿಗೆ ಹತ್ತುದು. ಸ್ಟೇಜ್ ಫಿಯರಲ್ಲಿ ಉಂಟಲ್ಲ ನಾನು ಹೇಗೆ ಭಾಷಣ ಮಾಡಿ ಬಂದಿದ್ದೇನೆ ಅಂತ ನನಗೇ ಗೊತ್ತು. ಕಣ್ಣು ಮುಚ್ಚಿ ಹೇಳಿ ಕೆಳಗೆ ಬಂದಿದ್ದೆ. ನನಗೆ ಫಸ್ಟ್ ಪ್ರೈಸ್ ಅದರಲ್ಲಿ, ನಾನು ಎಣಿಸಿ ಇರಲಿಲ್ಲ ಅಂತ. ಅಂದರೆ ನಂದು ಇಂಗ್ಲೀಷು ಒಳ್ಳೆದಿತ್ತು, ಫ್ಲೂಯೆನ್ಸಿ ಮತ್ತು ಮಾತಾಡುವ ರೀತಿ ಎಲ್ಲ ಭಾರಿ ಚಂದ ಇತ್ತು. ನೋಡದೆ ಹೇಳಿದ್ದೇನೆ, ಸ್ವಲ್ಪ ಸಹ ನರ್ವಸ್ ಆಗಿದೆ, ಫುಲ್ ನರ್ವಸ್. ಹಾಗೆ ನನ್ನದೊಂದು ಸ್ಟಾರ್ಟ್ ಆದದ್ದು ಹೈಸ್ಕೂಲಲ್ಲಿ ಫುಲ್ಲು. ನನಗೆ ಎಲ್ಲ ಕಾಂಪಿಟೇಷನ್ಗೆ ಸಹ ಸೇರ್ತಾ ಇದ್ದೆ. ನನಗೆ ಎಲ್ಲದರಲ್ಲಿ ಸಹ ಪ್ರೈಸ್ ಸಿಗ್ತಾ ಇತ್ತು. ಕತೆ ಬರೆಯೋದ್ರಲ್ಲಿ, ಕವನ ಬರೆಯೋದ್ರಲ್ಲಿ, ಆಮೇಲೆ ಸ್ಕಿಟ್ಟಲ್ಲಿ, ಮೋನೋ ಆ್ಯಕ್ಟಿಂಗಲ್ಲಿ, ಭಾಷಣದಲ್ಲಿ, ತುಳು ಭಾಷಣ, ಕನ್ನಡ, ಇಂಗ್ಲೀಷ್ ಭಾಷಣ, ಪ್ರಬಂಧ ಸ್ಪರ್ಧೆಯಲ್ಲಿ ಅಷ್ಟು ಸಿಗ್ತಾ ಇರಲಿಲ್ಲ. ಮತ್ತು ಸ್ಪೋರ್ಟ್ಸಲ್ಲಿ ಶಟ್ಲ್, ಶಾರ್ಟ್ ಪುಟ್ಟು. ಅಂದರೆ ನಾನು ನನ್ನನ್ನು ನಾನು ನನ್ನ ಲಿಮಿಟೇಷನ್ಸ್ನಿಂದ ಪುಷ್ ಮಾಡ್ತಾಯಿದ್ದೆ. ಇದರಲ್ಲಿ ನಾನು ನಿಲ್ಬ ಹಾಗೆ ಕಲೀಲಿಕ್ಕೆ ಸಹ ನಾನು ತುಂಬ ಟ್ರೈ ಮಾಡಿದೆ. 10th ನನಗೆ ಒಳ್ಳೆ ಮಾರ್ಕ್ಸ್ ಬರಲಿಲ್ಲ, ಬಟ್ ಹುಷಾರಾಗಬೇಕು ಅಂತ ತುಂಬ ಟ್ರೈ ಮಾಡಿದೆ. ಆದರೆ 10th ಒಂದು ಮಿಡ್ಲಾಗುವಾಗ ನನಗೆ ಎಂತಾಯಿತು ಗೊತ್ತಿಲ್ಲ, ನನಗೆ ಸಡನ್ನಾಗಿ ಕಲಿಯುವ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಹೋಯ್ತು. ಅಂದರೆ ಬೆಳಿಗ್ಗೆ ಬೇಗ ಏಳಲಿಕ್ಕೆ ನನಗೆ ಆಗ್ತಾ ಇರಲಿಲ್ಲ, ಹಾಗೆಲ್ಲ ಏನೋ ಒಂಥರ ಟ್ರಬಲ್ ಆಯ್ತಾಯ್ತಾ. ಆ ಟೈಮಲ್ಲಿ ನನಗೆ ಒಂದು ಸರಿ ಪುಷ್ ಸಿಕ್ತಿದ್ರೆ ನಾನೊಂದು ಡಾಕ್ಟ್ರಾ ಅಥವಾ ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರಾ ಏನಾದರೂ ಆಗ್ತಾಯಿದ್ದೆ.
ಹಾಗೆ ನನಗೆ ಹೈಸ್ಕೂಲ್ ಲೈಫ್ವರೆಗೆ ಸಿಕ್ಕಾಪಟ್ಟೆ ಹೆದರಿಕೆ, ರಾತ್ರಿ ಹೆದರಿಕೆ. ನಾನು ಅಜ್ಜಿಯೊಟ್ಟಿಗೆ ಮಲಗುದು, ಅಜ್ಜಿ ನನ್ನನ್ನು ಬಿಟ್ಟು TV ನೋಡ್ಲಿಕ್ಕೆ ಹೋಗುದು. ನಾನು ಅಜ್ಜಿ ಹೋದ ಕೂಡಲೇ ನನಗೆ ಗೊತ್ತಾಗೋದು, ನಾನು ಅಜ್ಜಿ ಬನ್ನಿ ಅಜ್ಜಿ ಬನ್ನಿ ಅಜ್ಜಿ ಹೇಳಿ ನಾನು ಕೂಗುದು. ನನಗೆ ಎಷ್ಟು ದುಃಖ ಆಗ್ತಿತ್ತು ಅಂತ ಇಲ್ಲ, ರಾತ್ರಿ ಇಡೀ ನಾನು ಕೂಗಿಕೊಂಡು ಮಲಗ್ತಾ ಇದ್ದೆ. ನಮಗೆ ನೋಡಿ ಆ ಸಣ್ಣ ಏಜಲ್ಲಿ ಉಂಟಲ್ಲ, ಒಂದು ಪೇರೆಂಟ್ ಇದು ಬೇಕೇ ಬೇಕು. ಬೇರೆಯವರು ನಿಮ್ಮನ್ನು ಎಷ್ಟು ಪ್ರೀತಿಸಲಿ, ಎಂತ ಮಾಡಲಿ, ಆ ತಂದೆ ತಾಯಿ ಎಷ್ಟು ಬೈಲಿ, ಎಷ್ಟು ಇದು ಮಾಡಲಿ, ಆದರೆ ತಂದೆ ತಾಯಿಯರ ಒಂದು ಅಟ್ಯಾಚ್ಮೆಂಟ್, ಅವರು ಕೊಡುವಂತಹ ಒಂದು ಸಾಂತ್ವನ ಉಂಟು, ಅದು ಬೇರೆ ಯಾರಿಂದ ಸಹ ಸಿಗಲಿಕ್ಕೆ ಸಾಧ್ಯ ಇಲ್ಲ. ತಾಯಿಯಾದವರುಂಟಲ್ಲ ಮಕ್ಕಳಿಗೆ ಸರಿ ಇರಬೇಕು. ತಾಯಿಯ ಒಂದು ಪ್ರೀತಿ ಸಿಕ್ಕಿದರೆ ಮಕ್ಕಳು ಎಂತ ಸಹ ಮಾಡ್ತಾರೆ. ಅದೇ ತಾಯಿಯ ಪ್ರೀತಿ ಸಿಗದಿದ್ದರೆ ಮಕ್ಕಳ ಲೈಫ್ ತುಂಬ ಕಷ್ಟ ಆಗ್ತದೆ. ಮತ್ತು ಅವರಾಗಿ ಅವರು ಅರಿತುಕೊಂಡ್ರೆ ಓಕೆ, ಏನಾದರೂ ಮಾಡಲಿಕ್ಕೆ ಆಗ್ತದೆ, ಇಲ್ಲದಿದ್ದರೆ ತುಂಬ ಕಷ್ಟ. ಹಾಗೆ ನನಗೆ ಉಂಟಲ್ಲ, ಈಗ ಸಹ ಹಾಗೆ ನನಗೆ ಮತ್ತೊಂದು ಭಯ ಅಂದರೆ ಯಾರ ಹತ್ರ ಸಹ ಮಾತಾಡಲಿಕ್ಕೆ ನನಗೆ ಭಯ, ಸಿಕ್ಕಾಪಟ್ಟೆ ಭಯ. ಯಾರಾದರೂ ನನ್ನನ್ನು ಮಾತಾಡಿಸಿದರೆ ನನಗೆ ಭಯ, ಅವರಿಗೆ ನಾನು ಎಂತ ಆನ್ಸರ್ ಕೊಡೋದು, ನನ್ನನ್ನು ಅವರು ತಮಾಷೆ ಮಾಡ್ತಾರೆ, ನನಗೆ ಅವರು ಬೈತಾರಾ, ಆ ಥರ ನನಗೆ ಭಯ. ನನಗೆ ಅಂದರೆ ಯಾರು ಸಹ ನನಗೆ ಹೊಡೆಯೋದು ಬಡಿಯೋದು ಮಾಡ್ತಾ ಇರಲಿಲ್ಲ, ಬಟ್ ನನಗೆ ಯಾರು ತಮಾಷೆ ಮಾಡಿದ್ರೆಲ್ಲ ನನಗೆ ಸಿಕ್ಕಾಪಟ್ಟೆ ದುಃಖ ಆಗೋದು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ದುಃಖ. ಹಾಗೆ ನಾನು ಬಾಯಿ ಬಿಡಲಿಕ್ಕಿಲ್ಲ, ಯಾರು ಎಷ್ಟೂ ಮಾತಾಡಿದರೆ ಸಹ ನಾನು ಬಾಯಿ ಬಿಡಲಿಕ್ಕಿಲ್ಲ, ನನಗೆ ಭಯ. ಸೊ ಈ ಭಯ ಉಂಟಲ್ಲ ನನಗೆ ಇವಾಗ ಸಹ ಉಂಟು. ಯಾರ ಹತ್ರ ಸಹ ನನಗೆ ಹೋಗಿ ಮಾತಾಡಲಿಕ್ಕೆ ಭಯ ಆಗೋದು. ಯಾರಾದರೂ ಏನಾದರೂ ಮಾತಾಡಿದರೆ ಸಹ ಅವರಿಗೆ ನಾನು ಅಂದರೆ ಕ್ಯಾಶುವಲ್ ಆಗಿ ನಾವು ಮಾತಾಡ್ತೇವಲ್ಲ ಗುಂಪಲ್ಲಿ ಕೂತ್ಕೊಂಡು, ಅವಾಗೆಲ್ಲ ಒಂದು ರಿಪ್ಲೈ ಕೊಡಲಿಕ್ಕೆ ನನಗೆ ಸಿಕ್ಕಾಪಟ್ಟೆ ಭಯ. ಯಾರು ಎಷ್ಟು ನಮ್ಮ ತಂದೆ ತಾಯಿ ಹಾಗೇ ನೋಡಿಕೊಂಡ್ರೆ ಸಹ ನಮಗೆ ಆ ಒಂದು ಏಜಲ್ಲಿ ಹಾಗೆ ಒಂದು ಮುಗ್ಧತನ, ಒಂದು ಇನ್ನೋಸೆನ್ಸಿ ಎಲ್ಲ ಇರ್ತದೆ ನೋಡಿ. ಹಾಗೆ ನನಗೆ ಯಾರು ಚಿಕ್ಕಮ್ಮವೇ ಅಕ್ಷರ ಅಭ್ಯಾಸ ಮಾಡಿರಬಹುದು. ನನ್ನ 5ನೇ ಕ್ಲಾಸ್ ಆಗುವಾಗ ನನ್ನ ಚಿಕ್ಕಮ್ಮನಿಗೆ ಮದುವೆ ಆಗಿತ್ತು. ನನಗೆ ಅದೆಲ್ಲ ನೆನಪೇ ಇಲ್ಲ ಹೇಗೆ ನಾನು ಬೆಳೆದೆ 7ನೇ ಕ್ಲಾಸ್ವರೆಗೆ ಅಂತ. ಅಂತೂ ನನ್ನ ಅಮ್ಮ ಬಂದು ನನ್ನನ್ನು ಕೊಂಡಾಟ ಮಾಡಿದ್ದೆಲ್ಲ ನನಗೆ ನೆನಪೇ ಇಲ್ಲ ಅಂದರೆ ನೆನಪೇ ಇಲ್ಲ. ನನ್ನ ಅಜ್ಜಿ ಹೇಳ್ತಾ ಇದ್ರು ಅಮ್ಮ ಬರುವಾಗ, ಅಣ್ಣವರ ಅಡಿಕ್ಕು ಸೊಯ್ತುಕೊಳ್ಳಿಯ, ನನ್ನ ಬೆಡ್ಶೀಟ್ ಎಲ್ಲ ಉಂಟಲ್ಲ ವರ್ಷಕ್ಕೊಮ್ಮೆ ಅದೆಲ್ಲ ವಾಶ್ ಮಾಡೋದು, ಐನೂರು ಸೊಯ್ತುಕೊಳ್ಳಿಯ, ಅಣ್ಣ ಹಾಸಿಗೆಯನ್ನು ಪೊಲ್ಲುದುಕೊಳ್ಳಿಯ. ಅಂದರೆ ನನ್ನ ಹಾಸಿಗೆ ಉಂಟಲ್ಲ ಅದಕ್ಕೆ ಅಲ್ಲಿ ಎಲ್ಲ ಹತ್ತಿ ಇರ್ತಾಯಿತ್ತು, ಹತ್ತಿದು ಮರ, ಅವಳಿಗೊಂದು ಹಾಸಿಗೆ ಮಾಡಿ ಕೊಡ, ಅವಳ ಅಡಿಕನ್ನು ಇದು ಮಾಡಿ ಕೊಡ, ಬೆಡ್ಶೀಟನ್ನು ಒಗೆದು ಕೊಡ ಅಂತ ಅಮ್ಮನಿಗೆ ಅಜ್ಜಿ ಹೇಳುದು. ಅಮ್ಮನಿಗೆ ಎಂಥದ ಒಂದು ಬೇರೆ ಮೈಂಡ್ ಅಂತ ಅಲ್ಲಿಗೆ ಬಂದರೆ ಸಹ ನಮ್ಮ ಬಗ್ಗೆ ಒಂದು ಕಾಳಜಿ, ಒಂದು ಮಮತೆ ಅಂತ ಅವರಿಗೆ ಹುಟ್ಟುತ್ತಾ ಇರಲಿಲ್ಲ, ಅಥವಾ ಶೋ ಮಾಡಲಿಕ್ಕೆ ಬರ್ತಾ ಇರಲಿಲ್ವ ಎಂತ ಗೊತ್ತಿಲ್ಲ. ಅಂತೂ ನಾನು ತಂದೆ ತಾಯಿಯ ಪ್ರೀತಿಯಿಂದ ತುಂಬ ವಂಚಿತಳಾಗಿದ್ದೇನೆ ಹೈಸ್ಕೂಲ್ ಲೈಫ್ನವರೆಗೆ ಸಹ. ಮತ್ತೆ ಅದೇ ಆಸೆಯಲ್ಲಿ ನಾನು ತಾಯಿ ಮನೆಗೆ ಹೋದದ್ದಾಯ್ತಾ. ನನಗೆ ಕಾಲೇಜ್ ಮಾಡಬೇಕು, ನನಗೆ ಡಾಕ್ಟ್ರ್ ಆಗಬೇಕು, ಅಥವಾ ಏನೋ ಒಂದು ಹೈಯರ್ ಸ್ಟಡಿ ಆಗಬೇಕು ಅಂತ. ಅದು ನಾನು ಬಾಣಲೆಯಿಂದ ಹೋಗಿ ಕೆಂಡಕ್ಕೆ ಬಿದ್ದ ಹಾಗೆ ಆಗಿದೆ. ಅಲ್ಲಿ ನನ್ನ ತಂದೆ ನನ್ನನ್ನು ಕಾಲೇಜಿಗೆ ಸೇರಿಸಲಿಲ್ಲ, ಅಷ್ಟು ಮಾಡಿದ್ದಾರೆ ಗೊತ್ತುಂಟಾ. ಮತ್ತು ಹಠ ಕಟ್ಟಿ ನನಗೆ ಜೂನಲ್ಲಿ ಎಲ್ಲ ಕಾಲೇಜ್ ಸ್ಟಾರ್ಟ್ ಆಗ್ತದಲ್ಲ, ಆಗಸ್ಟಲ್ಲಿ ಡಿಪ್ಲೊಮಾ ಕಾಲೇಜ್ ಸ್ಟಾರ್ಟ್ ಆಗೋದಲ್ಲ, ಆಗಸ್ಟಲ್ಲಿ ನನ್ನ ಒಬ್ಬರು ತಂದೆದು ತಂಗಿ ಅವರ ಹತ್ರ ಹೇಳಿ ಅಲ್ಲಿಗೆ ಹೋಗ್ಕೊಂಡೋಗಿ ಸೇರಿಸಿದೆ. ಅಲ್ಲಿ ಆಗ 50 ರೂಪಾಯಿ ಫೀಸೆಲ್ಲ ಇದ್ದದ್ದು. ಅಂದರೆ ಫೀಸ್ ಕೊಡಲಿಕ್ಕೆ ಮೇಯ್ನ್ ನನ್ನ ತಂದೆಗೆ ಕಷ್ಟ ಆಗ್ತಾಯಿತ್ತು ಹಾಗೆ. ಸೊ ನನ್ನದೊಂದು ಬಾಲ್ಯದ ರೀತಿ ಆ ರೀತಿ ಎಲ್ಲ ಆಗಿತ್ತು. ಅಂತೂ ನನಗೆ ಹೈಸ್ಕೂಲಲ್ಲಿ ನನಗೆ ಒಳ್ಳೆ ಸಪೋರ್ಟ್ ಸಿಕ್ಕಿತ್ತು. ಟೀಚರ್ಸ್ ಇದು ಒಂದು ನನಗೆ ಸಿಕ್ಕಿದ ಸಪೋರ್ಟ್ ಉಂಟಲ್ಲ, ಅದನ್ನು ನಾನು ಲೈಫಲ್ಲಿ ಮರೀಲಿಕ್ಕಿಲ್ಲ. ನಾನಿವತ್ತು ಒಂದು ಇಷ್ಟಾದರೂ ಇದ್ದೇನೆ ಅಂತ ಹೇಳಿದರೆ ನನ್ನ ಹೈಸ್ಕೂಲ್ನ ಟೀಚರ್ಸ್ ಅದಕ್ಕೆ ಕಾರಣ. ತುಂಬ ಜನ ಇದ್ದಾರೆ ಹೈಸ್ಕೂಲಲ್ಲಿ. ನಮ್ಮ ಡ್ರಾಯಿಂಗ್ ಸರ್ ಇದ್ದಾರೆ, social sir, Hindi sir, Hindi teacher, maths teacher, science teacher, ಇವರಿಗೆಲ್ಲ ನಾನಂದರೆ ತುಂಬ ಇಷ್ಟ ಇತ್ತು. ಸೊ ಅದೊಂದು ನನ್ನ 3 ವರ್ಷ ಉಂಟಲ್ಲ, ನನಗೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ನನ್ನ ಒಂದು ಸೆಲ್ಫ್ ಎಸ್ಟೀಮ್, ಸೆಲ್ಫ್ ನನ್ನ ಬಗ್ಗೆ ಗೌರವ ತಂದಂತಹ ನನ್ನ ದಿನಗಳದು ಹೈಸ್ಕೂಲ್ ಲೈಫ್ ನಂದು. ತುಂಬ ನಾನು ಎಂಜಾಯ್ ಮಾಡಿದ್ದೇನೆ ಅದನ್ನು. ಆದರೆ ಹೈಸ್ಕೂಲ್ 10thಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿದ ಮಾರ್ಕ್ ಬರಲಿಲ್ಲ ನನಗೆ. ಎಷ್ಟು 76% ಏನೋ ಬಂದದ್ದು. ನನಗೆ ಸೈನ್ಸ್ ಎಲ್ಲ ತಗೊಳ್ಬೇಕಂತ ಇತ್ತು, ಆಗ ಸಿಗ್ತಿತ್ತೇನೋ ಸೈನ್ಸ್ ಗೊತ್ತಿಲ್ಲ. ಸೊ ಇದೊಂದು ನನ್ನ ಸ್ಟೋರಿ ಬಾಲ್ಯದ್ದು ನಿಮ್ಮ ಜೊತೆಗೆ. ನಾನು ಭಯ ಆತಂಕದಲ್ಲಿಯೇ ಬೆಳೆದದ್ದು ಅಂತ. ಅಂದರೆ ನಮ್ಮ ಸುತ್ತಮುತ್ತ ನನ್ನ ಮನೆಯಲ್ಲಿ ಮಾವ ಎಲ್ಲ ಇದ್ದರು, ಎಲ್ಲರೂ ಸಹ ಮಾತಾಡೋದು ಕಡಿಮೆ. ಅಜ್ಜಿ ಆಗಲಿ ಅತ್ತೆ ಅಂದಿರಾಗಲಿ ತುಂಬ ಕಡಿಮೆ ಮಾತಾಡೋದು. ಅವರಷ್ಟಕ್ಕೆ ಅವರಂದರೆ ಕೆಲಸ ಅಲ್ಲ, ಹಳ್ಳಿ ಅಂತ ಹೇಳಿದರೆ ಕೆಲಸ, ಗದ್ದೆ ಕೆಲಸ, ತೋಟದ ಕೆಲಸ, ಇದುವೇ ಆಗ್ತದೆ. ಒಬ್ರಿಗೊಬ್ಬರು ಮಾತಾಡೋದೆಲ್ಲ ತುಂಬ ಕಡಿಮೆ. ಹಾಗೆ ಏನೋ ನನಗೆ ಯಾರಾದರೂ ನನ್ನ ಮಾತಾಡಿಸಿದ್ರೆಲ್ಲ ನನಗೆ ಭಯ ಆಗ್ತಾಯಿದ್ದದು. ಹಾಗೆ ನನಗೆ ತುಂಬ ತಮಾಷೆ ಮಾಡ್ತಾಯಿದ್ರು. ನನ್ನ ತಾಯಿ ಮನೆಗೆ ಬಂದರೆ ಪಕ್ಕದ ಮನೆಯಲ್ಲಿ ಒಬ್ಬರು ಅಜ್ಜ ಇದ್ದರು, ಅವರು ನಾನು ಹೇಳಿದರು, ಆ ಮದಿಮಾಳಕ್ಕ ಅದು ಮರೀಲಿಕ್ಕೆ ಸಾಧ್ಯ ಇಲ್ಲ, ದೇವಸ್ಥಾನದ ಅಂಗಣದಲ್ಲಿ ಹೋಗುದು ಹೇಳಿದರೆ ನನಗೆ ಕಾಲಲ್ಲಿ ನಡುಕ ಬರ್ತಾಯಿತ್ತು. ಅವರು ಒಂದು ಕರೆಯುವುದು ನನಗೆ ಅವರು ಕರೆದ ಕೂಡಲೇ ನನಗೆ ಹೆದರಿಕೆ, ನಾನು ಹೀಗೇ ಹೋಗುದು. ಮದಿಮಾಳಕ್ಕ ಜಾನೆ ಅಂತ ಹೇಳಿದರೆ ನನಗೆ ಕಣ್ಣಲ್ಲಿ ಗಳಗಳ ನೀರು ಬಂದಾಯ್ತು. ಇವರೀಗ ನನ್ನನ್ನು ಹಿಡಿದು ನಿಲ್ಲಿಸಿ ಮಾತಾಡಿಸ್ತಾರೆ, ನಾನು ಎಂತ ಮಾತಾಡೋದು ಎಂತ ಮಾತಾಡೋದು ಇವರ ಹತ್ರ ಅಂತ. ಆ ಒಂದು ಫೀಲಿಂಗ್ಸ್ ಉಂಟಲ್ಲ, ನನಗೆ ಈಗ ಎಣಿಸಿದರೆ ಸಹ ಕಣ್ಣಲ್ಲಿ ನೀರು ಬರ್ತದೆ. ಯಾಕೆ ಅಷ್ಟು ಹೆದರ್ತಾ ಇದ್ದೆ ಅಂತ ನನಗೆ ಗೊತ್ತಿಲ್ಲ, ಗೊತ್ತುಂಟಾ? ಅಷ್ಟು ಭಯ ನನಗೆ, ಭಯ ಅಂತ ಹೇಳಿದರೆ ಭಯ. ಈಗ ಅದೇ ಭಯ ಉಂಟಲ್ಲ, ನಮ್ಮ ಕೆಲವು ನಮಗೆ ಎಷ್ಟು ಟ್ಯಾಲೆಂಟ್ ಇದ್ದರೆ ಸಹ, ಎಷ್ಟು ಸ್ಕಿಲ್ ಇದ್ದರೆ ಸಹ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಆಗದಿರುವುದಕ್ಕೆ ಮೇಯ್ನ್ ರೀಸನ್ನೇ ಆ ಭಯ. ಆ ಭಯವನ್ನು ನಾವು ತೆಗೆದು ಹಾಕಬೇಕು. ಹಾಗೆ ನಾನು ಈ ಒಂದು ಎಕ್ಸಾಂಪಲ್ ಹೇಳಿ ನಿಮಗೆ ಹೇಳುದೆ ಅಂತ ಹೇಳಿದರೆ, ಮಕ್ಕಳನ್ನು ಭಯದಲ್ಲಿ ಬೆಳೆಸಬೇಡಿ. ಮಕ್ಕಳಿಗೆ ಆದಷ್ಟು ಸಹ ನಾನು ನಿನ್ನೊಟ್ಟಿಗಿದ್ದೇನೆ ಅಂತ ಹೇಳಿದರೆ ಹುಷಾರಾಗ್ತಾರೆ ಮಕ್ಕಳು. ಮಕ್ಕಳು ದೂರದಲ್ಲಿಯೇ ಇರಲಿ, ಹತ್ತಿರದಲ್ಲಿಯೇ ಇರಲಿ, ಅವರ ಜೊತೆಗೆ ನಾವು ಸದಾಕಾಲ ಸಹ ಅವರಿಗೆ ನಾವು ಒಂದು ಬೆನ್ನೆಲುಬಾಗಿ, ಒಂದು ಬೆಂಬಲವಾಗಿ ನಾವು ಇರಬೇಕು. ಆಗ ಅವರಿಗೆ ಮೈಂಡ್ ಇದಾಗುವುದಿಲ್ಲ, ಯಾವ ಬೇರೆ ಬೇರೆ ರೀತಿಯಲ್ಲಿ ಹೋಗುವುದಿಲ್ಲ, ಭಯ ಆತಂಕ ಎಲ್ಲ ಬರುವುದಿಲ್ಲ. ಹಾಗೆ ಸೊ ನನ್ನ ಟೀನೇಜಲ್ಲಿ ತುಂಬ ಕಷ್ಟ, ಸರಿಯಾದ ಬಟ್ಟೆ ಇಲ್ಲ, ಸರಿಯಾದ ಚಪ್ಪಲಿಲ್ಲ ಹಾಕಲಿಕ್ಕೆ, ಸರಿಯಾಗಿ ತಿನ್ನಲಿಕ್ಕೆ ಆಹಾರ ಇಲ್ಲ. ತುಂಬ ಒಂದು 60% ಜನಗಳು ಆ ಟೈಮಲ್ಲಿ ಹಾಗೆ ಇದ್ದದ್ದು. ಸೊ ಒಂಥರ ಡಿಪ್ರೆಷನ್ನಲ್ಲೇ ಇತ್ತು ನನ್ನ ಕಾಲೇಜ್ ಲೈಫೆಲ್ಲ. ತುಂಬ ಬೇಸರದಲ್ಲೇ ಕಾಲೇಜಿಗೆ ಹೋಗುದು ಬರುವುದೆಲ್ಲ. ಅಂದರೆ ನಾವು ನಡ್ಕೊಂಡು ಹೋಗುವಾಗ ನಡ್ಕೊಂಡು ಹೋಗ್ಬೇಕಾಯ್ತು, ತುಂಬ ದೂರ ನಡ್ಕೊಂಡು ಹೋಗಬೇಕು. ಅದು ಅಣೆ ಅಂತ ಹೇಳ್ತಾರೆ, ಅದರಲ್ಲಿ ಹೀಗೆ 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 ಹತ್ತಿಕೊಂಡೆಲ್ಲ ಹೋಗಬೇಕು. 3 ತಿಂಗಳಿಗೆ ಒಂದು ಚಪ್ಪಲಿ ಹಾಳಾಗೋದು ಅಂತ ನನಗೆ ಅದೇ ಟೆನ್ಷನ್, ಚಪ್ಪಲಿಲ್ಲ ಚಪ್ಪಲಿಲ್ಲ, ಹೇಗೆ ಶಾಲೆಗೆ ಹೋಗುದು ಅಂತ. ಬಟ್ಟೆ ಆದರೂ ಯಾರ್ಯಾರು ಕೊಟ್ಟ ಬಟ್ಟೆ ಎಲ್ಲ ನಾವು ಹಾಕ್ತಾ ಇದ್ದೆವು, ದೊಗಳೆ ದೊಗಳೆ ಚೂಡಿದಾರೆಲ್ಲ ಹಾಕಿಕೊಂಡು ಹೋಗ್ತಾ ಇದ್ದದ್ದು. ನಮಗೆ ಅಂತ ಒಂದು 2-3 ಬಟ್ಟೆ ಇರ್ತಿತ್ತು ಅಷ್ಟೇ, 7 ಬಟ್ಟೆ ಬೇಡವಾ ವಾರಕ್ಕೆ ಒಮ್ಮೆ ಹಾಕಲಿ. ಕೆಲವರೆಲ್ಲ ಪ್ರತಿ ಒಂದು 15 ದಿವಸಕ್ಕೆ ಒಂದೊಂದು ಬಟ್ಟೆ ಹಾಕ್ತಾ ಇರ್ತಾರೆ. ನಮ್ಮ ಹತ್ರ ಎಲ್ಲ 5-6 ಬಟ್ಟೆ ಇರುದು. ಅದರಲ್ಲಿ ಸಹ ನನಗೆಲ್ಲ ತಂದೆ ಬೈದು, ಎಂತಾಗ್ತದೆ 2 ದಿವಸಕ್ಕೊಮ್ಮೆ ಬಟ್ಟೆ ಹಾಕಿದರೆ ಅದನ್ನೆಂತಕ್ಕೆ ಒಗಿಲಿಕ್ಕಾಗುದು, 2 ದಿವಸ ಹಾಕದನು ಎಂತಾಗುದಿಲ್ಲ, ದಿವಸಕ್ಕೊಂದು ಬಟ್ಟೆ ಬೇಕು ಇವಳಿಗೆ ಇಲ್ಲಿ ತಂದೆ ಬೈಯುದು. ಅವರೇನು ತೆಗೆದು ಕೊಡ್ತಾ ಇರಲಿಲ್ಲ ನಮಗೆ. ನಮಗೆ ಹೀಗೆ ಯಾರಾದರೂ, ನಾನು ಒಮ್ಮೊಮ್ಮೆ ಅಜ್ಜಿ ಮನೆಗೆ ಹೋದರೆ ಮಾವನವರೆಲ್ಲ ಕೈಯಲ್ಲಿ ಹಣ ಎಲ್ಲ ಕೊಡ್ತಾಯಿದ್ರು. ಹಾಗೆ ಮತ್ತೆ ಯಾರಾದರೂ ಮನೆಗೆ ಬಂದವರಿಗೆ ನಿಮಗೆ ಪುಸ್ತಕಕ್ಕೆ ಅಂತೆಲ್ಲ ಹೇಳಿ ಕೊಡ್ತಾಯಿದ್ರು. ಅದನ್ನೆಲ್ಲ ಒಟ್ಟು ಮಾಡಿಟ್ಟು ನಾವು ಕಾಲೇಜ್ ಸ್ಟಾರ್ಟ್ ಆಗುವಾಗ ತಗೊಳ್ಳೋದು. ಆಗ Mangalore ಲ್ಲಿ ಕುಲಾಡಿ ಕಾರ್ಸಲ್ಲಿ ಎಲ್ಲ ಜೂನಲ್ಲಿ ಎಲ್ಲ ಡಿಸ್ಕೌಂಟ್ ಸೇಲಿದ್ದು ಚೂಡಿದಾರೆಲ್ಲ ಬರ್ತಾ ಇತ್ತು. ಅದೆಂತ ಹೇಳಿದ್ರಂಟಲ್ಲ, ಬೇರೆ ಬೇರೆ ಕಲರಿದ್ದು ಚೂಡಿದಾರೆ ಎಲ್ಲ ಒಂದೇ ಲೆಕ್ಕ ಅಂತ ಡಿಸೈನ್. ಕಾಲೇಜಿಗೆ ಹೋಗಿ ಹಾಕಿಕೊಂಡು ನೋಡುವಾಗ ಒಂದು ಇಬ್ಬರ ಹತ್ರ ಒಂದೇ ಕಲರ್ ಒಂದೇ ಡಿಸೈನ್ ಇತ್ತು ಚೂಡಿದಾರ್ ಇರ್ತಾ ಇತ್ತು. ಅದು ಗಮ್ಮತ್ತಾಗ್ತಾಯಿದೆ, ಅದು ಒಂಥರ ಶೇಮ್ ಆಗೋದು. ಹಾಗೆ ಮತ್ತು ಖಾದಿ ಡ್ರೆಸ್ ಅದೆಲ್ಲ ನನಗೆ ಅನ್ಫಾರ್ಗೆಟಬಲ್ ಡೇಸ್ ಅದೆಲ್ಲ.
ಇವತ್ತು ನಮಗೆ ಬೆಳ್ಳಾರೆಗೆ ಹೋಗ್ಲಿಕ್ಕೆ ಉಂಟು ಅಡಿಕೆ ಕೊಡಲಿಕ್ಕೆ, ನಾನು ಸಹ ಬರ್ತೇನೆ ಆಯಿತಾ. ಓಯ್, ನನಗೆ ಕೆಲವು ಐಟಮ್ ಎಲ್ಲ ಆಗಬೇಕು. ಒಂದು ತಿಂಗಳಾಯಿತು ತಂದು ನಾವು, ಒಂದು ತಿಂಗಳಾಯಿತು. ಹಾಂ, ನಾವು ಲಾಸ್ಟ್ ಟೈಮು ಯುಗಾದಿಗೆಲ್ಲ ತಂದದ್ದು. ಮಳೆ ಬರ್ಬೋದಾ ಹೇಗೆ? ಕ್ಲೌಡ್ ಕಾಣುವುದಿಲ್ಲ, ಆದರೆ ಬಿಸಿಲಿಲ್ಲ ಮಾತ್ರ.